ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ದೈವಜ್ಞ ಬ್ರಾಹ್ಮಣ ಮಹಿಳಾ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ. Karwarದ ದೈವಜ್ಞ ಬ್ರಾಹ್ಮಣ ಮಹಿಳಾ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಶನಿವಾರ ದೈವಜ್ಞ ಸಭಾಭವನದಲ್ಲಿ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ನಾಮಾಂಕನ ನಡೆಯಿತು. ಈ ಹಿಂದೆ ದೈವಜ್ಞ ಬ್ರಾಹ್ಮಣ ಮಹಿಳಾ ಸಂಘವನ್ನು 21/7/1996ರಂದು ಸ್ಥಾಪಿಸಲಾಗಿತ್ತು. ನಂದನ್ ಗದ್ದಾದ ಡಾಕ್ಟರ್ ಚಂದು ಪಾವಸ್ಕರ್ ಮತ್ತು ಡಾಕ್ಟರ್ ಸುಜಾತಾ ಪಾವಸ್ಕರ್ ಅವರಿಂದ ಈ ಸಂಘ ಸ್ಥಾಪಿಸಲಾಗಿತ್ತು. ಈಗ ಈ ಸಂಘಕ್ಕೆ 29 ವರ್ಷ ಪೂರ್ಣಗೊಂಡಿದೆ. ಈ ಸಂಘವು ಉತ್ತಮ ರೀತಿಯಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಮಾಜಮುಖಿ ಸೇವೆಗಳನ್ನು ಯಶಸ್ವಿಯಾಗಿ ಕೈಗೊಳ್ಳುತ್ತಿದೆ. ಶನಿವಾರ ದೈವಜ್ಞ ಬ್ರಾಹ್ಮಣ ಮಹಿಳಾ ಸಂಘದ 5ನೇ ಅಧ್ಯಕ್ಷರ ಸ್ಥಾನವನ್ನು ಆನಂದಿ ಉಲ್ಲಾಸ್ ರಾಯ್ಕರ್ ಅವರು ವಹಿಸಿಕೊಂಡಿದ್ದಾರೆ. ಸಂಘದ ಇತರ ಪದಾಧಿಕಾರಿಗಳ ವಿವರ ಹೀಗಿದೆ. ಶಿವಾನಿ ಪ್ರಸನ್ನ ರೇವಣ್ಕರ್ ಉಪಾಧ್ಯಕ್ಷೆ, ನಿಖಿತಾ ನಾಗೇಂದ್ರ ಕೋಲ್ವೇಕರ್ ಉಪಾಧ್ಯಕ್ಷೆ, ಜ್ಯೋತಿ ಉದಯ್ ಪಾವಸ್ಕರ್ ಕಾರ್ಯದರ್ಶಿ, ರೇಖಾ ಗೋಪಿಚಂದ್ರ ವರ್ಣೇಕರ್ ಜಂಟಿ ಕಾರ್ಯದರ್ಶಿ, ದೀಪಾ ಗಣಪತಿ ಅಣ್ವೇಕರ್ ಖಜಾಂಜಿ, ಸಂಗೀತಾ ಸಂತೋಷ್ ರೇವಣ್ಕರ್ ಜಂಟಿ ಖಜಾಂಜಿ, ಸಾಧನಾ ಸುದರ್ಶನ್ ವರ್ಣೇಕರ್ ವ್ಯವಸ್ಥಾಪಕ ಕಾರ್ಯದರ್ಶಿ, ರೇಷ್ಮಾ ರೋಷನ್ ಕೋಲ್ವೇಕರ್ ಜಂಟಿ ವ್ಯವಸ್ಥಾಪಕ ಕಾರ್ಯದರ್ಶಿ, ಹಾಗೆ ನಿರ್ದೇಶಕರಾಗಿ ಪ್ರಮೀಳಾ ಜಯಂತ್ ಬೈಕರಿಕರ್, ಮಂಜುಳಾ ಪ್ರಕಾಶ್ ಅಣ್ವೇಕರ್, ರೇಷ್ಮಾ ಗಜಾನನ್ ವರ್ಣೇಕರ್, ಮೀನಾ ರಾಮದಾಸ್ ವರ್ಣೇಕರ್, ಸೀಮಾ ಸಂತೋಷ್ ಕುಡ್ತಲ್ಕರ್, ವೀಣಾ ವಿವೇಕಾನಂದ್ ವರ್ಣೇಕರ್, ಶುಭಾಂಗಿ ಮಂಜುನಾಥ್ ಶಿರೋಡ್ಕರ್ ಆಯ್ಕೆಗೊಂಡಿದ್ದಾರೆ.
आज वेदिकेर बशिल्ल्या सगळ्या सगळ्यांक नमस्कार. आज हो खूब आनंदात दिवस आसा की आनंद ताई तांकां सरप्रायज करून एक सगळ्या पोस्ट आसा खंयचो आसा म्हूण सांगनासतना बरी तयार जावन या ते कितें आशिल्लें आपूण हांगा सांगता तुमी त्या प्रमाणे खूब व्हड जबाबदारी दिल्ली आसा. पयलीं अशें सगळे लोकांक बरे प्रमाणे चलयले, तशेंच मुखार बी आमी चलोवचो म्हूण आसा. तुमगे सगळ्या आशीर्वाद, देवान आशीर्वाद एक देवाक प्रार्थना करून मागीर दोन शब्द विराम दिता.